ಎಚ್ ಆರ್ ಶ್ರೀನಾಥ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಈಗ ಕೊಪ್ಪಳ ಕ್ಷೇತ್ರದ ಜನಪ್ರಿಯ ಶಾಸಕರು, ಕ್ರಿಯಾಶೀಲ ಯುವ ಮುಖಂಡರಾದ ಸನ್ಮಾನ್ಯ ಕೆ ರಾಘವೇಂದ್ರ ಹಿಟ್ನಾಳ್ ಅವರು ಈ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಹದಿನೈದು ನೂರನೇ ಜನ್ಮದಿನದ ಪ್ರಯುಕ್ತ ವಿಶ್ವಶಾಂತಿ ಸಂದೇಶ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಹಿರಿಯ ಜಗದ್ಗುರುಗಳು ಪೂಜ್ಯರಂತ ಪೂಜ್ಯ ಶ್ರೀ ಫಕೀರೇಶ್ ಸಿದ್ದರಾಮ ಸ್ವಾಮಿಗಳರಲ್ಲಿ ಮತ್ತು ಇನ್ನೋರ್ವ ಪೂಜ್ಯರಂತ ಶ್ರೀಮನ್ ನಿರಣ್ಯ ಪ್ರಣವ ಸ್ವರೂಪಿ ಚನ್ನಬಸವ ಸ್ವಾಮೀಜಿಯವರಲ್ಲಿ ಮತ್ತು ಈ ಒಂದು ಸಭೆಯಲ್ಲಿ ಉಪಸ್ಥಿತರು ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಮುಫ್ತಿ ನಜೀರ್ ಅಹ್ಮದ್ ಅವರಲ್ಲಿ ವಂದನೆಗಳನ್ನು ಅರ್ಪಿಸ್ತಾ, ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಿರಿಯರು, ಕಾನೂನು ನ್ಯಾಯ ಸಂಸದೀಯ ವ್ಯವಹಾರ ಹಾಗೂ ಪ್ರವಾಸೋದ್ಯಮ ಸಚಿವರು, ಮಾರ್ಗದರ್ಶಕರು, ತಂದೆ ಸಮಾನರ ಅಂತ ಎಚ್ ಕೆ ಪಾಟೀಲ್ ಸಾಹೇಬ್ರೆ, ಇನ್ನೋರ್ವ ಹಿರಿಯ ಸಹೋದರ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜಣ್ಣ ತಂಗಡಿಗಿರವರೇ ಮತ್ತು ಹಿರಿಯರು ಮಾರ್ಗದರ್ಶಕರು ಅಂತ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಬಿ ಕೆ ಹರಿಪ್ರಸಾದ್ ಸಾಹೇಬ್ರೆ, ಸರ್ಕಾರ ಮುಖ್ಯ ಸಚೇತಕರ ಅಂತ ಸೋದರ ಸಲೀಂ ಅಹ್ಮದ್ ರವರೇ ಮತ್ತು ಇನ್ನೋರ್ವ ಸೋದರರು ಲೋಕಸಭಾ ಸದಸ್ಯ ಅಂತ ರಾಜಶೇಖರ್ ಹಿಟ್ನಾಳ್ರವರೇ, ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎಚ್ ಆರ್ ಶ್ರೀನಾಥಣ್ಣವರೇ, ಇನ್ನೋರ್ವ ಮಾಜಿ ಶಾಸಕರು ಕಾಡ ಅಧ್ಯಕ್ಷ ಅಂತ ಹಸನ್ ಸಾಬಣ್ಣ ದೋಟಿಯಾಳ್ರವರೇ, ಮಾಜಿ ಸಚಿವರು ಹಿರಿಯರಂತ ಅಮರೇಗೌಡಣ್ಣ ಭೈರಪ್ಪರವರೇ, ಇನ್ನೋರ್ವ ಹಿರಿಯ ಶಾಸಕರ ಅಂತ ಜಿ ಎಸ್ ಪಾಟೀಲ್ ಅಣ್ಣವರೇ ಮತ್ತು ಮಾಜಿ ಶಾಸಕರು ತಂದೆಯವರಂತ ಬಸವರಾಜ್ ಹಿಟ್ನಾಳ್ ಸಾಹೇಬ್ರೆ ಮತ್ತು ಬಹುಶಃ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಎಲ್ಲ ಹಿರಿಯ ಗೌರವಾನ್ವಿತ ಗಣ್ಯಮಾನ್ಯರೇ, ಇಲ್ಲಿ ಸೇರಿರುವಂತ ಗುರು ಹಿರಿಯರೇ, ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ಪವಿತ್ರವಾದಂತಹ ದಿವಸ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸಿಕೊಳ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಹಜರತ್ ಮೊಹಮ್ಮದ್ ರವರ ಹದಿನೈದು ನೂರನೇ ಜನ್ಮ ದಿನಾಚರಣೆ ಮಹಾ ಸಮಾರಂಭ ಕೊಪ್ಪಳದಲ್ಲಿ ನೆರವೇರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಸಂತೋಷ ಮತ್ತು ಹರ್ಷವನ್ನ ತಂದಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇವತ್ತು ವಿಶ್ವ ಶಾಂತಿ ಸಭೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತೇನು ಮೊಹಮ್ಮದ್ ಪೈಗಂಬರ್ ಅವರು ಸುಖ, ಶಾಂತಿ, ಭ್ರಾತೃತ್ವ, ಸಮಾನತೆಯನ್ನ ಪ್ರತಿಪಾದವನ್ನ ಮಾಡಿರ್ತಕ್ಕಂಥವ್ರು ಮೊಹಮ್ಮದ್ ಪೈಗಂಬರ್ ಅವರು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷದಿಂದ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ ಈ ಒಂದು ಸಮಾಜ ಕೂಡ ಬೇರೆ ಸಮಾಜದವ್ರ ಜೊತೆ ಸಹೋದರ ಮನೋಭಾವತ್ವದೊಂದಿಗೆ ಇವತ್ತು ಕೂಡಿ ಇವತ್ತೇನು ಹಿರಿಯರು ಹೇಳಿದಾಗೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ವಾರಸಿಕ ಜೈನ ಉದ್ಯಾನ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಜೀವನ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದಾಗ ಇವತ್ತು ನಿಜವಾಗ್ಲೂ ಕೂಡ ಮೊಹಮ್ಮದ್ ಪೈಗಂಬರ್ ಅವರ ದೂರದೃಷ್ಟಿ ಚಿಂತನೆ ಇವತ್ತು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ಹಿನ್ನೆಲೆಯಲ್ಲಿ ಇವತ್ತು ನಾವು ಊಹೆ ಮಾಡ್ಕೋಬೇಕಾಗ್ತದೆ. ಆ ಸಂದರ್ಭದಲ್ಲಿ ಇವತ್ತು ಕೊಪ್ಪಳ ಜಿಲ್ಲೆಯಾದ್ಯಂತ ಸುತ್ತಮುತ್ತಲ ಜಿಲ್ಲೆಯಿಂದ ಕೂಡ ಇವತ್ತು ಎಲ್ಲ ಸಮಾಜದ ಬಂಧುಗಳು ಈ ಒಂದು ವಿಶ್ವಶಾಂತಿ ಸಭೆಗೆ ಆಗಮಿಸಿದ್ದೀರಿ. ಇವತ್ತು ನಿಜವಾಗ್ಲೂ ಕೂಡ ಅನೇಕ ಜನರು, ಇನ್ನು ಹೆಚ್ಚು ಜನರು ಮಾತನಾಡ್ತಾ ಮಾತಾಡ್ತಕ್ಕಂಥದ್ರು ಇದ್ದಾರೆ. ಇವತ್ತು ಗುರುಗಳಂತ ಇವತ್ತು ಆ ಗುರುಗಳು ಕೂಡ ಹಜರತ್ ಅಲಿ ಅಲ್ ಹುಸೇನ್ ಸಾಹೇಬ್ ಕಿಬ್ಲಾರ್ ಅವರು ಕೂಡ ಕೆಲವೇ ಕ್ಷಣಗಳಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಸಂದೇಶ ಮತ್ತು ಹಜರತ್ ಇವತ್ತೇನು ಪೈಗಂಬರ್ ಅವರ ಸಂದೇಶವನ್ನ ಜೀವನದಲ್ಲಿ ಹಂಚ್ಕೊಳ್ಳೋದ್ರ ಮೂಲಕ ಇವತ್ತು ನಮ್ಮ ಜೀವನದ ಒಳ್ಳೆ ಮೌಲ್ಯಗಳನ್ನ, ಮಾನವೀಯ ಮೌಲ್ಯಗಳನ್ನ ಅಳವಡಿಸಿಕೊಂಡು ಮುಂದಿನ ದಿನಮಾನಗಳಲ್ಲಿ ನಡೆಯುವಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇದನ್ನ ಆಯೋಜನೆ ಮಾಡಿದಂತ ಎಲ್ಲ ಸಮಾಜದ ಮುಖಂಡರಿಗೆ ವಿಶೇಷ ವಿಶೇಷವಾದಂತ ಅಭಿನಂದನೆಯನ್ನ ತಮ್ಮ ಮೂಲಕ ಅವರಿಗೆ ಹೇಳಲಿಕ್ಕೆ ಬಯಸಿ ಇವತ್ತು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾರಂಭಕ್ಕೆ ಶುಭ ಕೋರಿ ಮಾತನಾಡಿದ ಕೊಪ್ಪಳ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ರಾಘವೇಂದ್ರ ಹಿಟ್ನಾಳ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
हज़रात गिरामी, आप अल्हम्दुलिल्लाह बारी बारी से सियासी कायदीन के बयानात समाअत कर रहे हैं। ये हमारे लिए और आपके लिए खुशखबरी है कि कुछ ही लम्हात में इंशाअल्लाह ताला आले नबी, औलाद अली, शहज़ादा बंदा नवाज़, गेसु दराज, पीर तरीक़त, रहबर शरीयत हाफिज़ व कारी सैयद शाह मोहम्मद अली अल हुसैनी साहब किबला, सज्जादा नशीन बारगाह बंदा नवाज़ गेसु दराज गुलबर्गा शरीफ, वक्फ बोर्ड चेयरमैन कर्नाटका स्टेट की आमद होने वाली है और साथ ही साथ आले नबी औलाद अली शहजादा गौस आज़म पीर तरीक़त रहबर राह शरीयत हज़रतुल अल्लामा मौलाना सैयद।